ಕಸ ಒಂದು ಬಾಳ್ ಹತ್ತೈತಿ ಹೊಲದಾಗ. ಹೆಣ್ಮಕ್ಳಿಗೆಟ್ಟು ರೊಟ್ಟಿ ಮಾಡ್ಕೊಂಡು ಹೊಲದ ಕಡೆ ಹೋಗಿ ಕಸ ತೆಗೀರಿ ಅಂದ್ರ ಒಬ್ಬಕ್ಕಿ ಮೇಲೆ ಒಬ್ಬಕ್ಕಿ ಹಾಕ್ತಾರ. ಮರಿಗಳ ಮಾರಾಟಕ್ಕೆ ಬಂದಾವು. ಕಮ್ಮಗ ಮೇಯಿಸಿದೀವಿ ಅಂದ್ರ ಮೈಗಮ್ಮ ಆದವು ಅಂದ್ರ ರೊಕ್ಕ ಕೊಡ್ತಾವು. ನಾವು ಕುರಿ ಹೊಡ್ಕೊಂಡು ಹೋದ ಬಳಕ ಒಬ್ಬಕ್ಕೆ ಅವಕ್ಕೆ ಮುಸುರಿ ಇಡಂಗಿಲ್ಲ, ಹೊಟ್ಟಿ ಸರಿಯಾಗಿ ನೀರು ಕುಡ್ಸಂಗಿಲ್ಲ. ಇವೇನ್ ಮಾಡಕತ್ತೇನು? ಏ ಕರಿಯಪ್ಪ, ಏ ಬಾರ ಇಲ್ಲಿ. ಏ ಕರಿಯಪ್ಪ,
ಯಾಕೆ ಒದ್ರಾಕ ಹತ್ತಿದ? ಓ ಯಾಕೋಪ್ಪ ಏನಾತು?
ಏ ಬಾರ ಇಲ್ಲಿ.
ಹಾ ಬಾನಿಗಪ್ಪನ ಬಾನಿಗಪ್ಪ. ಯಾಕೆ ಒದ್ರಾಕ ಹತ್ತಿದ?
ಊಟ ಅದು ಮಾಡ್ಕೊಂಡ್ ಬಂದಿಲ್ಲೋ?
ಕರೆಂಟ್ ಬರೋ ಟೈಮ್ ಆಗೈತಿ, ಅದಕ್ಕಾಗಿ ಬಾಯ್ಗಟ್ಟಿ ಕಟ್ಟಾಕ್ತೇನಿ.
ನಿಮ್ ಮೊಯ್ನಿ ಹೇಳ, ಎದ್ ಗಪ್ಲೆ ಸನ್ಕಿ ತಗೊಂಡ್ ಹೋಗ್ಯಾನು, ಚಾನು ಕುಡ್ದಿಲ್ಲ, ಜಳಕು ಇಲ್ಲ, ಮೇವಿಗೆ ಹೋದೆ ಅಂದ್ರ ಕರ್ಕೊಂಡ್ ಬಾ ಅಂತ ಹೇಳಲ್ಲ. ಬಾ ನ್ಯಾರಿ ಮಾಡಿ ಬರಕೆತ್ತ.
ಆಯ್ತು ಆಯ್ತಳ, ನಾನು ಇನ್ನೊಂದ್ ಎರಡು ಬಾಯ್ಗಟ್ಟಿದಾವ ಕಟ್ಟಿ ಕೇರಿನ ಬರ್ತನೋ, ನಿಮ್ಮ ಯಾವ ತಗೊಂಡ್ ನಡಿ ಮುಂದೆ.
ಏ ಮರಾಯ, ಇಬ್ರು ನ್ಯಾರಿ ಮಾಡಿ ನಾ ಆ ಕಡೆ ಕುರಿ ಹಬ್ಬಿಸ್ಕೊಂಡ್ ಹೋಗ್ಕುನ, ನೀನು ಕರೆಂಟ್ ಬರ್ತಾವ ನೀರ್ ಬಿಡಕೆತ್ತ ನಡಿ, ನ್ಯಾರಿ ಮಾಡಿ ಬರೋಣ ಮೊದಲು.
ಹಾ ಹಾ ಆಯ್ತಾಯ್ತು ಆಯ್ತು ನಡಿ ಹಂಗಾರ.
ಏ ನಾ ತಗೋತೇನ್ ಬಿಡು.
ಇಲ್ಲ ಇಲ್ಲ ಬಾ
ಏ ನಾ ತಗೋತೇನು.
ಬಾ ಬಾ, ಆಯ್ತು ನೀವ ತಗೊಂಡ್ ಬಾ.
ನೋಡಿಲ್ ತಮ್ಮ, ಈ ಸಲ ಮರಿ ರೇಟ ಚಲೋ ಐತತ್ತ.
ಹಾ ಹಾ
ಮರಿ ತುಂಬು ಕಟಕರ ನಿನ್ನಿ ಬೇಟೆಗಿರ ಮರಿ ಇದ್ದು ಅಂದ್ರ ನೋಡ್ಕಕ ಮತ್ತ ರೇಟ್ ಚಲೋ ಐತಿ ಅಂತ ಹೇಳ್ಯಾರ.
ಹ್ಞೂ ಮರಿ ಅಣ್ಣ ಪಾಡ್ ಮೇದಾವ, ಮರಿನೂ ಪಾಡ್ ಮಾರ್ತಾವ ಈ ಸಲ. ಹಂಗಿದ್ರು ಮೇವು ಐತ್ಲ್ಯಾ?
ನೋಡಿಲಿ, ಈ ಸಲ ಇಲ್ಲೇ ಮರಿ ಕೊಡೋದು ಬೇಡ, ಮೊದಲಕ್ ಹೋಯಿನು.
ಹ್ಞೂ ಹಾಂ ಹೋಯ್ನು.
ಹಾ, ಒಂದ್ ಕಲಂ ಆತಂದ್ರ ರೊಕ್ಕದ ಯಾವ್ದಾರ ಒಂದ್ ಕೆಲಸ ಆಕೈತಿ, ಹೊಲ್ದಾಗ ಬೋರ್ ಇಳ್ಸುನು.
ಹೌದು ಹೌದಣ್ಣ, ಹೌದು
ಹಾ, ಇದು ಚಿಲ್ಲರ್ ಬೆಳೆ ಹಾಕಿದ್ವಿ ಅಂದ್ರ ಕೈಗೆ ಬರವಾಲ್ದಾಗೈತಿ. ಹಾ, ಅದಕ್ಕೆ ಏನ್ ಮಾಡು, ಕಬ್ಬರೇ ಬಾಳೆರಿ ಹಚ್ಚುನು,
ಹೌದು ಹೌದು. ಹಾಂ ಹಾಂ ಕಬ್ಬನ ಹಚ್ಚುನು.
ಕಬ್ಬಣ ಹಚ್ಚುನತೇನ. ಹಾ,
ಹಾಂ ಕಬ್ಬನ ಹಚ್ಚುನು, ನೀರು ಬೋರ್ರಾಗ ನೀರಾದ್ರ.
ಒಟ್ಟ ಮರಿ ಮೇಲೆ ಲಕ್ಷ ಇಡ್ತು ಬಾ ಒಂದಿಟ್ಟ.
ಆಯ್ತಾಯ್ತು ನೋಡ್ಕೋತಿರ್ತನ.
ಹಾ,
ಹಾಂ
ಏ ಮೇವು ಈ ಕಡೆ ತುಂಬಾ. ಏ ತಮ್ಮ, ನಾನು ಮರಿಗೆ ಮೇವು ಕಟ್ತೇನೆ, ಕರೆಂಟ್ ಬರೋ ಟೈಮ್ ಆಗೈತಿ.
ಹಾ
ಊಟ ಮಾಡ್ಕಿಸಿನಿ ಹೋಗಿ ಮೋಟ್ರ್ ಚಾಲು ಮಾಡೋ ಹೋಗು. ಆ
ಆಯ್ತಣ್ಣ, ಹಂಗಾದ್ರ ಹೋಗ್ತನ.
ಹೂವ ಬಂದಂಗ ಆತನ ನೋಡ್ತನ್ ತಡಿ, ಏನ್ ಜಳಕ ಮಾಡ್ತಾನ ಊಟ ಮಾಡ್ತಾನ ಕೇಳಿದ್ರ ಆತು. ಹ್ಞೂ ಮೇವ್ ತೊಗೊಂಬಂದ್ರಿನಾ? ಕುಡಿಯಾಕ ನೀರು ತರ್ಲಿ?
ನೀರೇನು ಬೇಡ, ಅಡ್ಗೆ ಮಾಡಿದಿಲ್ಲೋ, ಊಟ ಮಾಡಿ ಕುರಿ ಬಸ್ಬೇಕ.
ಮಾಡೀನಿ.
ನೋಡಿಲಿ ಮರಿ ಮೇಲೆ ಲಕ್ಷ ಭಾಳ ಇಡ್ಬೇಕ. ನೋಡು ಮರಿ ಕಮ್ಗೆ ಮೇಸಂತ ಐತಲ್ಲ, ಮೇಗಮ್ ಆಗ್ಯಾವ.
ಹ್ಞೂ
ಆ ರೇಟ ಚಲೋ ಐತೈತ, ಅದಕ್ಕೆ ಅವನ್ನ ಮಾರಿ ಹೊಲ ಬೋರ್ ಇಳಿಸ್ಬೇಕಂತ ಮಾಡೀನಿ.
ನೀವು ಬೋರ್ ಹಾಕಿಸ್ರಿ, ಏನಾರ ಮಾಡ್ರಿ, ಅದೇನು ಬೇಕಾಗಿಲ್ಲ ನನಗೆ. ನನ್ಗೊಂದು ಜೋಡಿ ಬುಗಡಿ ತಂದು ಕೊಡ್ರಲ್ಲ.
ಲೇ ಹುಚ್ಚಿ, ಬುಗುಡಿ ವಸ್ತು ಅಲ್ಲತ್ತ, ನೆಗಡಿ ಜಡ್ ಅಲ್ಲತ್ತ. ಆ ಈಟ್ ಕಿವ್ಯಾಗಿನ ವಸ್ತು ಮಾಡಿಸ್ಕೊಂಡ್ ಎಲ್ಲರೇ ದಗದ ಮಾಡಕ್ ಕಳದು ಅಂದ್ರ ರೊಕ್ಕ ಹಾಳಕಾವ. ಯಾರು ಶಣ್ಯರಾದ್ರ ಎಕ್ಸಾರ ಬೇಡ್ಯಾರ, ಬೋರ್ಮಾಳರ ಬೇಡ್ಯಾರ, ಬುಕ್ಡಿ ಮಾಡಿಸ್ಕೊಡ್ರತ್ತ. ಆ ಮೊದಲ ಈ ಸಲ ಬೋರ್ ಇಳಿಸುನು, ಕಬ್ಬ ಹಚ್ಚುನು, ಬಂದ ರೊಕ್ಕದಾಗ ಟಿಕ್ಕಿ ಮಾಡಿಸಿ ಹಾಕ್ತೀನಿ ನಿನ್ನ ಕೊಳ್ಳಾಗೊಂದ. ಆಯ್ತಿಲ್ಲೋ?
ಅಯ್ಯೇ ನನ್ನ ರಾಜ, ಅಲ್ಲ ನಾನು ನಿಮ್ಮ ಕಡೆ ರೊಕ್ಕ ಇರ್ತಾವ ಇಲ್ಲ ಅಂತ ಹೇಳಿ ಅನುಮಾನ್ಸ್ಕೋತ ಬರೀ ಇಷ್ಟ ಬಂಗಾರ ಕೇಳೀನಿ. ನೀವೇನು ನನಗೆ ದೊಡ್ಡದ ತಂದು ಕೊಡ್ತಾನ ಅಂತ ಹೇಳಿದ್ರಲ್ಲ. ನಾಲ್ಕು ತೊಲಿದಾರ ತೊಗೊಂಬರ್ರಿ, ಎಂಟು ತೊಲಿದಾರ ತೊಗೊಂಬರ್ರಿ, ಏನಿಲ್ಲ ಹಾಕೊಳಕ ನನಗಂತೂ ಅಭ್ಯಂತರ ಇಲ್ಲ. ಸಾಕು ಬರ್ರಿ ಊಟ ಮಾಡೋರಂತೆ. ಹೋಗಾಕತ್ತಿರಿ ಲಗುಟ್ ಮರಿ ಮಾರಿ ರೊಕ್ಕ ತಗೊಂಬರಾಕ್ತಿರತ್ತ.
ಎಟ್ಟ ಆಸೆ ಇಟ್ಟಿ ನೋಡು. ಆ ಬಾ ಹೋಗುನು.
ಹ್ಞೂ ಮತ್ತ ಬರ್ರಿ.
ಏ ಏನ್ ಮಾಡಾಕತ್ತೈತಿ? ಊಟಕ್ಕಾಗಿ ಕೊಡ್ಬಾ.
ಒಳಗ ಮಾಡಿಟ್ಟಾನೆ, ಹಾಕೊಂಡ್ ತಿನ್ನಾಕ.
ಯಾಕ ನಿನಗೇನಾಗೈತಿ? ಹಾಕಿ ಕೊಡು ಅಂದ್ರ ಹಾಕೊಂಡ್ ತಿನ್ನತ್ ಹೇಳಕತ್ತಿಲ್ಲ ನನಗ.
ನನಗೇನಾಗಿಲ್ಲ, ನೀ ಹಾಕೊಂಡ್ ತಿನ್ನಾಕ ನಿನಗೇನಾಗೈತಿ?
ಅನ್ನಾರೇ ಊಟ ಮಾಡಿ ಹೋದ ಏನ್ ಹಂಗ ಹೋದ ಅವನು?
ಅಣ್ಣ ಊಟಾನು ಮಾಡಿ ಹೋದ, ಬಂಗಾರ ಖರೀದಿಗೆ ಹೋದ.
ಏಯ್ ಏನ್ ಹೇಳಕತ್ತಿದೀನಿ?
ನಾನು ಇದ್ದದ ಹೇಳಾಕತ್ತೇನಿ.
ಅನ್ನ ಬಂಗಾರ ಖರೀದಿ ಮಾಡಾಕ್ ಹೋಗದ, ಇದನ್ ನಿನಗ್ ಯಾರು ಹೇಳಿದ್ರ? ಹಾ
ನನ್ನ ಮೇಲೆ ಅವಾಜ್ ಮಾಡಬೇಡ. ನಿಮ್ಮ ಅಣ್ಣನ ಹೇತಿ ಬುಗ್ಗಡಿ ಮಾಡಿಸ್ಕೊಡ ಅಂದ್ರ ಟಿಕ್ಕಿ ಮಾಡಿಸ್ಕೊಡ್ತಾನ ಅಂದ ನಿಮ್ಮ ಅಣ್ಣ.
ಅಂದ್ರ ನಮ್ಮ ಅಣ್ಣ ಟಿಕ್ಕಿ ಮಾಡಿ ತರ್ತನಂದ.
ಇದ್ದ ವಿಷಯ ನಿನಗೆ ಹೇಳೇನಿ.
ಗಂಗಾ ಯಾಕೆ ಮುಕ್ಕೊಂಡಾಳು? ಗಂಗಾ, ಏ ಗಂಗಾ, ಕೇಳು ಊಟ ಮಾಡೋಣಂತ.
ಎಬ್ಸ್ಬ್ಯಾಡ, ನಾ ಊಟ ಮಾಡಂಗಿಲ್ಲ.
ಯಾಕೆ ಊಟ ಮಾಡಂಗಿಲ್ಲ?
ಯಾಕ್ ಮಾಡಂಗಿಲ್ಲ ಅಂದ್ರ ಒಂದ್ ಹೇಳ್ರೆ ಗೊತ್ತಾಗಂಗಿಲ್ಲ ನಿನಗ. ಹೋಗ ಹಸದಾಗನ್ ಮಾಡೋಗ.
ಯಾಕ್ ಗಂಗಾ ದಿವ್ಸ ಚಲೋ ಇರ್ತಿದಿ, ಇವತ್ ಏನಾಗೈತೆ? ಯಾಕ ಆರಾಮಿಲ್ಲನ? ಬಾ ಊಟ ಮಾಡೋಣ ಬಾ.
ಮಾನವರಿಗೆ ಮಾತಿನ ಪೆಟ್ಟತ್ತ, ಮೂರು ಬಿಟ್ಟು ನಿಂತಾರ್ಗಿ ಮಚ್ಚಿ ಪೆಟ್ಟತ್ತ.
ಗಂಗಾ, ಇದ್ರಾಗ ಮಾನುಳ್ಯಾರ ಯಾರು, ಮಾನ್ ಗೆಟ್ಟವ್ರ ಯಾರ?
ನಿನಗ ತಂದ ನೆನ ಬಟ್ಟಿತ್ತ, ಆ ನಿನಗ ಯಾಕೆ ದುಮ್ಮತ್ತ?
ಅಲ್ಲ, ನಾನ್ ನಿನ್ ಊಟಕ್ಕೆ ಎಬ್ಸಿದ ತಪ್ಪಾತನ? ಏನಾರ ಮಾಡ್ಕೋವ.
ಈ ಮನ್ಯಾಗ ಐಕ್ ಒಬ್ಬಕ್ಕೆ ಸಸಿ ಇದ್ದಾರ್ಗತೆ ಮಾಡಾಕತ್ತಾಳ. ಈ ಮನಿಗೆ ನಾ ಸಸಿ ಅಲ್ಲನ, ನಾ ಹಕ್ಕದಾರ್ತ ಅಲ್ಲನ? ನಾ ಯಾವಾಗ ಹಸು ಆಕೈತೆ ಊಟ ಮಾಡ್ತಾನ ಹೋಗ.
ಮೈದ್ನ, ನಿಮ್ಮ ಅಣ್ಣ ಎಲ್ಲಿ ಹೋಗ್ಯಾನಂತ ಗೊತ್ತೈತೇನಪ್ಪ ನಿನಗ?
ಹಾ, ನಿನ್ನ ಗಂಡ ಎಲ್ಲಿ ಹೋಗ್ಯಾನ ಅನ್ನೋದು ನಿನಗ್ ಗೊತ್ತಿಲ್ಲನ?
ಯಾಕೋ ಮೈದ್ನ ಇವತ್ ಯಾಕೆ ಹಿಂಗ್ ಮಾತಾಡಕತ್ತಿ?
ಇನ್ನು ಮುಂದ ಮಾತ ಹಿಂಗ ಬರ್ತಾವ, ನಿನಗಷ್ಟ ಅಲ್ಲ ನಿನ್ನ ಗಂಡಗೂ ಹಿಂಗ ಬರ್ತಾವ.
ಅಲ್ಲೋ, ಗಂಡ ಹೆಂಡತಿ ಹಿಂಗ್ ದೇವ್ ಬಡದರ್ಗತೆ ಯಾಕೆ ಮಾತಾಡಕತ್ತೀರಿ?
ದೆವ್ವ ನಮಗ ಬಡ್ಕೊಂಡಿಲ್ಲ, ನಿಮಗಿಬ್ಬರಿಗೆ ಗಂಡ ಹೆಂಡತಿಗೆ ಬಡ್ಕೊಂಡ ದೆವ್ವ.
ಆಯ್ತಳಪ್ಪ, ಇರ್ಲಿ, ಊಟ ಮಾಡ್ಬರ್ರಿ.
ಗಂಡ ಬಂಗಾರ ತರ್ತನಂತಲಿ ಕಾಲ ನೆಲದ ಮೇಲೆ ನಿಂದ್ರುವಲ್ಲ ನೋಡಿಕಿ ಹೆಣ್ಮಗಳು.
ಗೌರಿ,
ರೀ, ಚಾ ತಗೋರಿ.
ಅಲ್ಲ ಎಷ್ಟೊತ್ನಾಗ ಯಾಕೆ ಚಾ?
ಏನಿಲ್ರಿ, ಮುಂಜಾನೆಗ ಗಂಗಾ ಊಟ ಮಾಡ್ಬಾನಿ, ಆಕಿ ಊಟ ಮಾಡಕ್ ಅಂತ. ಮತ್ ನಿಮ್ ತಮ್ಮ ಕರಿಯಪ್ಪ ಅವಂಗೂ ಊಟ ಮಾಡ್ಬಾರಪ್ಪ ಅಂತಂದ್ರ ಅವ್ ಊಟ ಮಾಡ್ಲಿಲ್ಲ. ಇವ್ರಿಬ್ರು ಊಟ ಮಾಡಿಲ್ಲ ಅಂತ ಹೇಳಿ ನಾನು ಊಟ ಮಾಡ್ಲಿಲ್ಲ. ಅವ್ರಿಬ್ರು ಉಪವಾಸ ಇಟ್ಕೊಂಡ್ ನಾ ಹೆಂಗ್ ಹೊಟ್ಟೆ ಊಟ ಮಾಡಕತ್ತ ಹೇಳ್ರಿ. ಅದಕ್ಕ ಇಷ್ಟೊತ್ತಾದ್ರು ಊಟ ಮಾಡ್ಲಿಲ್ಲದಕ್ಕ ಹೊಟ್ಟೆ ಸಂಕಟ ಆಗತ್ತಿತ್ತು, ಒಂದಿಟ್ ಚಾ ಮಾಡ್ಕೊಂಡ್ ಕುಡಿದ್ನಿ. ಅಷ್ಟ್ರಾಗ ನೀವು ಬಂದ್ರಿ, ಚಾ ಕುಡ್ರಿ.
ಗಂಡ ಹೆಂಡತಿ ಇಬ್ರು ಊಟ ಮಾಡಿಲ್ಲ. ಲೇ, ಮೈಯಾಗ ಆರಾಮೈತಿಲ್ಲ ನೋಡು. ಮೊದಲ ಅವ ಭೂಮ್ಯಾಗ ಮಳಿ ಬಿಸಿಲ ಅನ್ನದ ಲಕ್ಷ ಇಲ್ದ ದುಡಿತಾನ. ಅಕ್ಕಿ ಅಡಿಗೆ ಮನ್ಯಾಗ ಕೂತ ಎಲ್ಲಾ ಬೇಷ್ ಹಾಕ್ತಾಳ ನಮಗ. ಆ ಮೈಯಾಗ ಆರಾಮ್ ತೆಪ್ಪಿರ್ಬೇಕ. ಡಾಕ್ಟರ್ಗಿರ ಫೋನ್ ಹಚ್ಚಿ ಕರೆಸ್ಬೇಕಲ್ಲ.
ಮುಂಜಾನೆಯಿಂದ ನೀವು ಇಷ್ಟೊತ್ತನ ಎಲ್ಲಿ ಹೋಗಿದ್ರಿ?
ನಾ ಎಲ್ಲಿಗರಿ ಯಾಕೆ ಹೋಗೋಲ್ನಕ? ಎಲ್ಲಿದಾರ ಅವ್ರ ಗಂಡ ಹೆಂಡತಿ? ಆ ಅವ್ರ ಚಾ ಕುಡಿಯಾಕ ಒದರಿದೇನ?
ಊಟ ಕರಿಯಾಕ ಹೋದಾಗ ಗಂಡ ಹೆಂಡತಿ ಬಾಯಿಗೆ ಬಂದಂಗ ಮಾತಾಡ್ಯಾರ, ಅದಕ್ಕ ನಾ ಕರ್ದಿಲ್ ನೋಡ್ರಿ.
ದೊಡ್ಡ ಶನಕಿದೀನಿ. ಆ ಏನೋ ಸಿಟ್ಟಿನ ಎಳೆದಾಗ ಒಂದು ಮಾತಂದ್ರ ಅದನ್ನ ಹಿರೇಕೆಯಾಗಿ ಸಹಕರಿಸ್ಕೊಂಡು ಹೋಗುದು ಬಿಟ್ಟ ಬಾಯಿ ಬಂದಾಗ ಮಾತಾಡಿರುತ್ತೆ, ಒದರ್ಲಿಲ್ಲ ಅಂತ. ಕರಿಯಪ್ಪ, ಗಂಗಾ, ಎಲ್ಲದಾರ ಇಬ್ರು? ಒಳಗದಾರಿಲ್ಲೋ?
ರೀ, ಇಬ್ರು ಕೂಡಿ ಒಳ ಮಕ್ಕೊಂಡಾರ.
ಒಳಗ ಮಣ್ಕೊಂಡಾರು. ಮೈಯಾಗ ಆರಾಮಿರಾಕಿಲ್ಲ ಹುಡುಗ, ಯಾವತ್ತೂ ಹಂಗ ಮಣಗಾವ ಅಲ್ಲವ. ಕರಿಯಪ್ಪ, ಏ ತಂಗಿ ಗಂಗವ್ವ,
ಯಾಕ್ರಿ ಮಾಮ?
ಕರಿಯಪ್ಪ ಏನ್ ಮಾಡತ್ತೇನ?
ಅದಾರಿ ಒಳಗ.
ಏನಾಯ್ತನ?
ಅಲ್ಲೋ ತಮ್ಮ, ಮೈಯಾಗ ಆರಾಮಿಲ್ಲನ? ಆ ಮೈಯಾಗ ಆರಾಮ್ ಇಲ್ಲಿಕಂದ್ರ ದವಾಖಾನಿಗೆ ಹೋಗ್ಬೇಕ. ಆ ಗಂಗವನು ಮುಂಜಾನಿಂದ ಮಣ್ಕೊಂಡಾಳತ್ತ. ಗಂಡ ಹೆಂಡತಿ ಇಬ್ರು ಜೋಡಾಗಿ ದವಾಖಾನಿಗೆ ಹೋಗ್ಬೇಕಲ್ಲ.
ದವಾಖಾನಿಗೆ ಹೋಗುವಂತದು ನಮಗಿನ್ನ ಏನ್ ಅಂತಾರ ಆಗಿಲ್ಲ. ಅದೇನೋ ಅಂತಾರಲ್ಲ, ಗಂಟ ಒಬ್ರ ಕೈಯಾಗ. ಏಯ್ ನಡಿ ಹೋಗೋಣ.
ಅಲ್ಲೋ ಚಂದಂಗ್ ಮಾತಾಡ್ಲ, ಹಿಡಿದ ಬತ್ಲ ಯಾಕೋ ಹುಡ್ಗ? ಅಲ್ಲೋ ಮೋತಿಗೆ ಮೋತಿ ಕೊಟ್ಟು ಮಾತಾಡ. ಅಲ್ಲೋ ಗಂಡ ಹೆಂಡತಿ ಮುಂದೆ ಮಾರಾಗ ಹೋದ್ರ ನಾವ್ ಏನಂತ ತಿಳ್ಕೊಬೇಕ? ಆ ಏನಾಗೈತಿ ಇಬ್ರಿಗೆ? ಹ ಗಂಗವ್ವ, ನೀರ ಹೇಳ ಏನಾಗೈತಿ?
ಏನು ಗೊತ್ತಿಲ್ಲ ಅನ್ಬ್ಯಾಡ್ರಿ, ಎಲ್ಲ ಗೊತ್ತೈತ್ ನನಗ.
ಅಲ್ಲವ, ಹಿಂಗ್ ಕಟ್ಟಿಗೆ ಮುರಿದಾರಂಗ್ ಮಾತಾಡಿದ್ರೆ ಏನ್ ಅರ್ಥ ಆಗ್ಬೇಕ? ಹ ಏನ್ ಗೊತ್ತೈತಿ ನಿನಗ? ನೀ ಏನಾರ ಅಂದಿನಕಿಗೆ?
ಇಲ್ರಿ, ನಾ ಏನೋ ಅಂದಿಲ್ಲ.
ಹ ಮತ್ ಯಾಕೆ ಹಂಗ ಮಾತಾಡಕೈತಿಯಲ್ಲ? ನಿನಗ ಬಾಯ್ ಮುಚ್ಕೊಂಡು ಇರು, ಕೆಲಸ ಮಾಡುತ್ತೆ ಎಷ್ಟ್ ಸಲ ಹೇಳಿ ನಿನಗ. ಆ
ನಾ ಊಟಕ್ಕ ಕರ್ದದ್ದು ತಪ್ಪಾತನ್ರಿ? ನಾ ಏನೂ ಮಾತಾಡೇ ಇಲ್ಲ ಅವ್ರಿಗೆ.
ನೋಡು, ನಿಮ್ಮ ಅತ್ತಿ ಸಿಟ್ನಾಗ ನಾ ನಾಲ್ಕು ಬೇದಿರು ಬೇದಿರ್ಬೋದು. ಆ ಅದನ್ನೆಲ್ಲ ಮನುಷ್ಯ ಹಚ್ಕೊಂಡ ಹೆಂಡತಿನ ಕರ್ಕೊಂಡ್ ಮನೆ ಬಿಟ್ಟು ಹೋಗೋದನ? ಆ
ಇಲ್ಲಿ ಮನಿ ಬಿಟ್ಟು ಯಾರು ಹೊಂಟಾರ? ನಮ್ ಪಾಲಿನ ಆಸ್ತಿ ಕೊಡ್ರಿ ನಮ್ದ.
ಅಲ್ಲೋ, ಈಗ ಆಸ್ತಿ ಭಾಗ ಮಾಡುವಂಥದ್ದು ಏನಾಗೈತಿ? ಆ ಮೈ ತುಂಬ ಬಟ್ಟಿಲ್ಲೋ, ಹೊಟ್ಟೆ ತುಂಬ ಅಣ್ಣಿಲ್ಲೋ. ಆ ಮುಂಜಾನೆ ಮಾತಾಡಿದೀವು, ಈ ಸಲ ಮರಿ ಚಲೋ ಬೆಳೆದಾವ, ಅವನು ಮಾರ್ಕಿಸಿಂದ ಹೊಲ್ದಾಗ ಬೋರ್ ಇಳಿಸನು, ಕಬ್ಬ್ ಹಚ್ಚನು ಅಂತ ನೀನ ಹೇಳಿದಿ. ಈಗ ನೋಡಿದ್ರೆ ಆಸ್ತಿನ ಭಾಗ ಮಾಡಕ್ ನಿಂತಿಯಲ್ಲ, ಏನಾಯ್ತು ಈಗ ನಿನಗ?
ಅವಾಗ ಏನ್ ಆಗಿಲ್ರಿ, ನೀವು ಗಂಡ ಹೆಂಡತಿ ಮಾತಾಡುದು ನಾ ಕಿವಿಲೆ ಕೇಳಿಸ್ಕೊಂಡನ್ರಿ.
ಇಲ್ಲ, ನಾವ್ ಇಬ್ರು ಏನ್ ಮಾತಾಡಿದೀವು?
ಏನಿಲ್ಲ ರೀ, ಏನಿಲ್ಲ.
ಆ ಅಲ್ಲವಾ, ನಾವ್ ಏನ್ ಮಾತಾಡಿದೀವು?
ಅರ್ಯಾಗ್ರಿ ಮೇವ್ ಕಟ್ಟಾಗ ಮರಿಗಳಿಗೆ ಆ ಹೇತಿಗೆ ಟಿಕ್ಕಿ ತಂದ್ ಕೊಡ್ತಾನ ಅಂದಾರಿಲ್ಲ ಬಂಗಾರದ.
ಗಂಗಾ, ಹರಿವತ್ತಿ ಟಿಕ್ಕಿ ತಂದು ಹಾಕ್ತಾನೆ ಅಂದಿದ್ದು ಗಂಡ ಹೆಂಡತಿ ಊಟ ಬಿಟ್ಟಾರ.
ಹಾ
ಏನ್ ಹಲ್ಲು ಕಿಸಿ ಆಗ್ತದಿ? ಹಿರಿತಾನ ಮಾಡ್ತನಂತ ಹೇಳಿಕೆರಿಂದ ನಿನ್ ಹೆಂಡತಿಗೆ ಎಷ್ಟ್ ಬಂಗಾರ ತಂದ್ ಹಾಕಿನಿ?
ಲೇ, ನನ್ನ ಹೆಂಡತಿಗೆ ಆಕಿ ಎಟ್ಟು ಬಿಡ್ತಾಳ ಅಟ್ಟು ಬಂಗಾರ ಹಾಕಿಣ್ಣ.
ಬಂಗಾರ ಹಾಕೇದಿ
ರೀ, ಎಷ್ಟು ಬಂಗಾರ ಹಾಕಿರಿ ನೀವು ನನಗ? ಅಲ್ಲ, ಇದೊಂದ್ ಕರ್ಮಣಿ ಸರ ಬಿಟ್ರ ಒಂದ್ ಗುಂಜಿ ಬಂಗಾರ ಇಲ್ಲ.
ಲೇ, ನೀನ್ ನಿಜವಾದ ಬಂಗಾರ ತಿಳ್ಕೊಂಡೇನ? ಕರಿಯಪ್ಪ, ಹೆಂಡ್ರಿಗೆ ಬಾಯಾಗ ಬಂಗಾರ ಹಾಕ್ತಾನಂತ ಹೇಳಿ ಬಾಳೆ ಮಾಡಬೇಕು ಹೊರತ ಮೈ ತುಂಬ ಬಂಗಾರ ಹಾಕಿ ಬಾಳೆ ಮಾಡೋದು ಗಂಡಸರ ಕೆಲಸ ಅಲ್ಲ. ಹೆಂಗಸರ ಮನಸ್ಸ ಬಂಗಾರ ಬೇಡೋದು ಸ್ವಾಭಾವಿಕ. ಆ ಕೊಡುದಿಲ್ಲ ಅತ್ತನ ಬಾಯಿಲೆ ಹೇಳಿ ಆಕಿ ಮನಸ್ಸು ಕಲ್ಲು ಮಾಡ್ಕೊಂಡ ಮೋತಿ ಉಮ್ಮತ್ತು ಉಬ್ಬಸ್ಕೊಂಡ್ ಶಟ್ಕೊಂಡ್ ಕುಂಡಿರ್ತಿದ್ದಳ. ಅದಕ್ಕೆ ಮುಂಜಾನೆ ಆಕಿಗೆ ಏನ್ ಹೇಳಿ ಗೊತ್ತೈತೇನ? ನನಗೊಂದು ಬುಗುಡಿ ಮಾಡಿಸ್ ತಂದು ಕೊಡ್ರಿ ಅಂದಳ. ಬುಗುಡಿ ಹಾಕಲೆ ನಿನಗ ಬೋರ್ಮಾಳ್ ಅಲ್ಲ, ಒಂದ ಟಿಕ್ಕಿ ಮಾಡಿಸ್ತಂದ್ ನಿನ್ನ ಕೊಳ್ಳಾಗ ಹಾಕ್ತಾನ ಅಂದಿದಕ್ಕಾಕಿ ಹಿಗ್ಗಿ ಸತ್ತ ಮಣಿ ತುಂಬ ಓಡಾಡಿ ಕೆಲಸ ಮಾಡಕ್ ಹತ್ಯಾಳ. ಅದನ್ನ ನಿನ್ನ ಹೆಂಡತಿ ತಪ್ಪು ತಿಳ್ಕೊಂಡು ಏನವ್ವ? ಹ, ತುಂಬಿದ ಮನೆ ಒಡಿ ಹೆಣ್ಮಕ್ಳಂದ್ರ ನೀನ ನೋಡು.
ಅಂದ್ರ ಅಣ್ಣ ನೀ ಬಂಗಾರ ತಂದ್ ಹಾಕೇ ಇಲ್ಲ.
ಬಂಗಾರ ತಂದು ಹಾಕ್ತಾನಂತಕಿನ ಖುಷಿ ಪಡಿಸೇನೆ ಹೊರತಾಗಿ ಅಲ್ಲೂ ನೀನು ನನ್ನ ತಮ್ಮ. ಹ್ಮ್ ಈ ಮನೆಯಾಗ ಸರಿಯಾದ ಅಧಿಕಾರ ಇದ್ದವ. ಆಕಿನೂ ಈ ಮನೆಗೆ ಸೊಸಿಯಾಗಿ ಬಂದಾಳ. ಆಕಿನ ಬಿಟ್ಟು ಇಕ್ಕಿಗೆ ಬಂಗಾರ ಹಾಕಿದ್ರ ಆಕಿ ಹಾಕ್ತ ನಮ್ದಿರ್ಕ ನಮ್ ಇಬ್ಬರು ಅಣ್ಣ ತಮ್ಮರಲ್ಲಿ ಬಿರುಕ್ ತಂದಿಟ್ಟಳು. ಜೇರ್ಗಡತನ ಬಂಗಾರ ತಂದು ಹಾಕಿನಂದ್ರ ಈ ಮನೆಗೆ ಬೆಂಕಿನ ಹಚ್ಚು ಹೆಣ್ಮಗಳಿಕಿ.
ಗಂಗಾ, ನಾಕ್ ರೊಟ್ಟಿ ತಿಂದ ಹೊಟ್ಯಾಗ ಅಟ್ಟಸ್ತೈತಿ. ಇದೊಂದ್ ಮಾತ್ ಅಟ್ಸ್ಕೊಳಕ್ ಆಗ್ಲಿಲ್ಲನ? ಆಗ್ಲೇ ಹೋಗಿ ನಿನ್ ಗಂಡನ ಮುಂದೆ ಹೇಳಿ, ಇದೊಂದ್ ಮಾತ್ ಅಟ್ಸ್ಕೊಳಕ್ ಆಗ್ಲಿಲ್ಲ ನಾವ್ ಹೊಟ್ಯಾಗ ಹಾಕೊಳಕ್ ನಿನಗ.
ಅಲ್ಲಲ್ಲಿ ಇಟ್ಟು ಸಣ್ಣ ವಿಷಯ ದೊಡ್ಡ ಗುಡ್ಡ ಮಾಡಿಬಿಟ್ಟಿ ಅಲ್ಲಲ್ಲಿ ಬೇ.
ಏ.